ಪದ್ಮಪುರಾಣದ ಆದಿಕಾಂಡದ ಹನ್ನೊಂದನೇ ಅಧ್ಯಾಯ. ವಸಿಷ್ಠನು ಹೇಳಿದನು, ಎಲೆ ಧರ್ಮಜ್ಞನಾದ ದಿಲೀಪನೇ, ನಿನ್ನ ನಮ್ರತೆಯನ್ನು, ಇಂದ್ರಿಯ ನಿಗ್ರಹವನ್ನು ಮತ್ತು ಸತ್ಯಸಂಧತೆಯನ್ನು ನೋಡಿ ಸಂತುಷ್ಟನಾದೆನು. ನಿನ್ನ ಧರ್ಮಾಚರಣೆಯಿಂದ ಪಿತೃಗಳೆಲ್ಲರೂ ಮುಕ್ತರಾದರು. ಅದರಿಂದಲೇ ನನಗೆ ಶಿಷ್ಯನಾಗಿರುವೆ. ನಿನ್ನನ್ನು ನೋಡಿ ನನಗೆ ಬಹಳ ಪ್ರೀತಿಯುಂಟಾಯಿತು. ನಿನಗೇನನ್ನು ಮಾಡಿ ಸಂತೋಷವನ್ನುಂಟು ಮಾಡಲಿ? ನೀನು ಕೇಳಿದ್ದನ್ನು ಕೊಡುವೆನು. ದಿಲೀಪನು ಹೇಳಿದನು, ಸರ್ವಲೋಕ ಪೂಜ್ಯನಾದ ನೀನು ಪ್ರೀತನಾದರೆ ನಾನು ಕೇಳುವುದೆಲ್ಲ ಕೈಗೂಡುವುದೆಂದೇ ನಂಬಿರುತ್ತೇನೆ. ಎಲೆ ಧರ್ಮಶ್ರೇಷ್ಠನೇ, ನನ್ನಲ್ಲಿ ಅನುಗ್ರಹ ಬುದ್ಧಿಯು ನಿನಗುಂಟಾದರೆ ನನ್ನ ಹೃದಯದಲ್ಲಿರುವ ಸಂದೇಹವನ್ನು ಹೇಳುವೆನು, ಅದನ್ನು ಪರಿಹರಿಸು. ಹೇ ಭಗವಾನ್, ತೀರ್ಥಗಳ ವಿಷಯದಲ್ಲಿ ನನಗೊಂದು ಸಂದೇಹ ಉಂಟಾಗಿರುವುದು. ಆದುದರಿಂದ ನಿನ್ನಿಂದ ಆ ತೀರ್ಥಗಳನ್ನು ಬೇರೆ ಬೇರೆ ಕೇಳಬೇಕೆಂಬ ಕುತೂಹಲವಿರುವುದು. ಅಲ್ಲದೆ ಈ ಭೂಮಿಯನ್ನು ಪ್ರದಕ್ಷಿಣೆ ಮಾಡುವವನಿಗೆ ಬರುವ ಫಲವನ್ನು ತಿಳಿಸು. ವಸಿಷ್ಠನು ಹೇಳಿದನು, ಎಲೆ ದಿಲೀಪ ಮಹಾರಾಜನೇ, ಋಷಿಗಳು ಕೋರುತ್ತಿರುವ ಆ ತೀರ್ಥಫಲವನ್ನು ಹೇಳುವೆನು, ಮನಸ್ಸಿಟ್ಟು ಕೇಳು. ಯಾವ ಕೈಗಳನ್ನು, ಕಾಲುಗಳನ್ನು, ಮನಸ್ಸನ್ನು, ವಿದ್ಯೆಯನ್ನು, ತಪಸ್ಸನ್ನು, ಕೀರ್ತಿಯನ್ನು ಅಸದ್ವಿಷಯಗಳಿಂದ ತಡೆದು ಸದ್ವಿಷಯಗಳಲ್ಲಿ ಮಾತ್ರ ಉಪಯೋಗಿಸುವನೋ ಅವನು ತೀರ್ಥಫಲವನ್ನು ಹೊಂದುವನು. ಯಾವನು ದಾನಕ್ಕೆ ಕೈ ನೀಡದೆ ಸಂತುಷ್ಟನು, ನಿಯಮ ಪಾಲಕನೂ ಆಗಿ ಶುದ್ಧ ಹೃದಯದಿಂದ ಕೂಡಿದವನಾಗಿ ಅಹಂಕಾರವನ್ನು ದೂರ ಮಾಡಿರುವನೋ ಅವನಿಗೆ ತೀರ್ಥಫಲವು ಲಭಿಸುವುದು. ಯಾವ ಡಂಭವನ್ನು ಬಿಟ್ಟು ಆಹಾರವನ್ನು ದೂರ ಮಾಡಿಯಾಗಲಿ ಅಥವಾ ಆಹಾರ ಸಿಕ್ಕದೆಯಾಗಲಿ ಇಂದ್ರಿಯಗಳನ್ನು ನಿಗ್ರಹಿಸಿ ಸರ್ವದೋಷಗಳಿಂದ ದೂರನಾಗಿರುವನೋ ಅವನಿಗೆ ತೀರ್ಥ ಫಲವು ಬೆನ್ನಂಟಿರುವುದು. ಎಲೆ ರಾಜ್ಯಶ್ರೇಷ್ಠನಾದ ದಿಲೀಪನೇ, ಕ್ರೋಧವನ್ನು ಬಿಟ್ಟು ಸತ್ಯವನ್ನಾಡುತ್ತಾ ನಿಯಮಪರನಾಗಿ ಸರ್ವ ಪ್ರಾಣಿಗಳನ್ನು ತನ್ನಂತೆ ನೋಡುವವನು ತೀರ್ಥಫಲಕ್ಕೆ ಭಾಗಿಯಾಗುವನು. ಋಷಿಗಳು ಅನೇಕ ಯಜ್ಞಗಳನ್ನು ಹೇಳಿರುವರು. ಅವು ವೇದಗಳಲ್ಲೂ ಪ್ರಸಿದ್ಧವಾಗಿರುವವು. ಅವುಗಳನ್ನು ಹಾಗೆಯೇ ಅನುಷ್ಠಾನ ಮಾಡಿ ಇಹ ಪರಗಳಲ್ಲಿ ಫಲಗಳನ್ನು ಪಡೆಯಬಹುದು. ಆದರೆ ದರಿದ್ರರು ಆ ಯಜ್ಞಗಳನ್ನು ನಡೆಸಲಾರರು. ಏಕೆಂದರೆ ಯಜ್ಞಕ್ಕೆ ಬಹು ಸಾಮಗ್ರಿಗಳು ಬೇಕಾಗುವವು. ರಾಜರಾಗಲಿ ಬೇರೆ ಧನಿಕರಾಗಲಿ ಇಂತಹ ಯಜ್ಞಗಳನ್ನು ಎಲ್ಲೋ ಒಂದೆಡೆಯಲ್ಲಿ ನಡೆಸುವರು. ದರಿದ್ರರು ಸಾವಿರಾರುಗಟ್ಟಲೆ ಸೇರಿದರೂ ಸಾಧನಾ ಶೂನ್ಯರಾಗಿ ಆ ಯಜ್ಞಗಳನ್ನು ನಡೆಸಲಾರರು. ಎಲೈ ಜನಪತಿಯಾದ ದಿಲೀಪನೇ, ದರಿದ್ರರು ಯಾವುದನ್ನು ನಡೆಸಬಹುದೋ, ಯಾವುದರಿಂದ ಅನೇಕ ಯಜ್ಞ ಫಲಗಳನ್ನು ಹೊಂದಬಹುದೋ ಅದನ್ನು ಕೇಳು. ಋಷಿಗಳಿಗೆ ಮಾತ್ರ ವೇದ್ಯವಾದ ಈ ತೀರ್ಥಯಾತ್ರೆಯ ಫಲವು ಯಜ್ಞ ಫಲಗಳಿಗಿಂತ ಮೇಲಾಗಿರುವುದು. ತೀರ್ಥವನ್ನು ಹೊಂದಿದಾಗ ಒಂದು ರಾತ್ರಿಗಿಂತಲೂ ಹೆಚ್ಚು ಕಾಲ ಉಪವಾಸ ಮಾಡದೆಯೂ ಸುವರ್ಣವನ್ನು ಗೋವನ್ನು ದಾನ ಮಾಡದೆಯೂ ಇರುವವನು ದರಿದ್ರನಾಗಿ ಹುಟ್ಟುವನು. ತೀರ್ಥಯಾತ್ರಾ ಫಲವು ಬಹುದಕ್ಷಿಣೆಯನ್ನು ಕೊಟ್ಟು ನಿಯಮದಿಂದ ಆಚರಿಸಿದ ಅಗ್ನಿಷ್ಟೋಮಾದಿ ಯಜ್ಞಗಳ ಫಲಗಳಿಗಿಂತಲೂ ಮಿಗಿಲಾಗಿರುವುದು.
ಮನುಷ್ಯಲೋಕದಲ್ಲಿರುವ ಪುಷ್ಕರ ತೀರ್ಥವು ದೇವಲೋಕದ ತೀರ್ಥವೆಂಬುದಾಗಿ ಮೂರು ಲೋಕದಲ್ಲಿಯೂ ಪ್ರಸಿದ್ಧವಾಗಿರುವುದು. ಆ ಪುಷ್ಕರ ತೀರ್ಥಯಾತ್ರೆಯನ್ನು ಆಚರಿಸಿದವನು ಶಿವನಿಗೆ ಸಮಾನನಾಗುವನು. ಪ್ರಾತಃ ಕಾಲ, ಮಧ್ಯಾಹ್ನ, ಸಾಯಾಹ್ನ ಈ ಕಾಲಗಳಲ್ಲಿ ಈ ಪುಷ್ಕರ ತೀರ್ಥದಲ್ಲಿ ನೂರು ಲಕ್ಷ ಕೋಟಿ ತೀರ್ಥಗಳು ಬಂದು ಸೇರುವವು. ದ್ವಾದಶಾದಿತ್ಯರು, ಅಷ್ಟವಸುಗಳು, ಏಕಾದಶಿ ರುದ್ರರು, ಸಾಧ್ಯರು, ದೇವಗಣಗಳು, ಗಂಧರ್ವರು, ಅಪ್ಸರ ಸ್ತ್ರೀಯರು ಈ ತೀರ್ಥದಲ್ಲಿ ಬಂದು ಸೇರುವರು. ಈ ಪುಷ್ಕರ ಕ್ಷೇತ್ರದಲ್ಲಿ ದೇವತೆಗಳು, ದೈತ್ಯರು, ಬ್ರಹ್ಮರ್ಷಿಗಳು ತಪಸ್ಸನ್ನಾಚರಿಸಿ ಮಹಾಪುಣ್ಯವನ್ನು ಕೂಡಿಸಿ ದಿವ್ಯ ಫಲಗಳನ್ನು ಹೊಂದುವರು. ಈ ಪುಷ್ಕರ ಕ್ಷೇತ್ರವು ಇಲ್ಲಿನ ತೀರ್ಥಯಾತ್ರೆಗಳನ್ನಾಚರಿಸಬೇಕೆಂದು ಮನಸ್ಸು ಮಾಡಿದವನಿಗೂ ಸರ್ವ ಪಾಪಗಳನ್ನು ಪರಿಹರಿಸುವುದು. ಅಂತಹ ಮನುಷ್ಯನು ಸ್ವರ್ಗ ಫಲವನ್ನನುಭವಿಸುವನು. ದೇವತೆಗಳಿಗೂ ದಾನವರಿಗೂ ಸಮವಾದ ಪ್ರೀತಿಗೆ ಪಾತ್ರನಾದ ಬ್ರಹ್ಮನು ಕೂಡ ಈ ತೀರ್ಥದಲ್ಲಿ ನಿರಂತರವೂ ಅತಿ ಪ್ರೀತಿಯಿಂದ ವಾಸಿಸುವನು. ಈ ಪುಷ್ಕರ ತೀರ್ಥದಲ್ಲಿ ದೇವತೆಗಳು ಮತ್ತು ಇತರರು ಮಹಾಪುಣ್ಯವನ್ನು ಸಂಪಾದಿಸಿ ತಮಗೆ ಇಷ್ಟವಾದ ಮೋಕ್ಷ ಸಿದ್ಧಿಗಳನ್ನು ಹೊಂದುವರು. ಪಿತೃಗಳನ್ನು ದೇವತೆಗಳನ್ನು ಪೂಜಿಸಿ ಇಲ್ಲಿ ಮಾಡಿದ ಸ್ನಾನಕ್ಕೆ ಅಶ್ವಮೇಧ ಯಾಗಕ್ಕಿಂತಲೂ ಹತ್ತರಷ್ಟು ಫಲವೆಂದು ವಿದ್ವಾಂಸರು ಹೇಳುವರು. ಈ ಪುಷ್ಕರಾರಣ್ಯದಲ್ಲಿ ಕೊನೆಯ ಪಕ್ಷ ಒಬ್ಬ ಬ್ರಾಹ್ಮಣನನ್ನಾದರೂ ಭೋಜನ ಮಾಡಿಸಿದವನು ಬ್ರಹ್ಮಲೋಕದಲ್ಲಿ ಯಾರಿಗೂ ಸುಲಭವಲ್ಲದ ಸ್ಥಾನವನ್ನು ಹೊಂದುವನು. ಎಲೆ ರಾಜಶ್ರೇಷ್ಠನಾದ ದಿಲೀಪನೇ, ಸಾಯಂಕಾಲ ಪ್ರಾತಃ ಕಾಲಗಳಲ್ಲಿ ಯಾವನು ಅಂಜಲಿಬದ್ಧನಾಗಿ ಭಕ್ತಿಯಿಂದ ಈ ಪುಷ್ಕರ ಕ್ಷೇತ್ರವನ್ನು ಸ್ಮರಿಸುವನೋ ಅವನು ಸರ್ವತೀರ್ಥಗಳಲ್ಲೂ ಸ್ನಾನ ಮಾಡಿದಂತಾಗುವನು. ಸ್ತ್ರೀಯೇ ಆಗಲಿ ಪುರುಷನೇ ಆಗಲಿ ಈ ಪುಷ್ಕರ ಕ್ಷೇತ್ರವನ್ನು ಹೊಂದಿದ ಮಾತ್ರಕ್ಕೆ ಹುಟ್ಟಿದ ಮೊದಲ್ಗೊಂಡು ಮಾಡಿದ ಸರ್ವಪಾಪಗಳು ನಾಶವಾಗುವುದರಲ್ಲಿ ಯಾವ ಸಂದೇಹವೂ ಇಲ್ಲ. ಎಲ್ಲ ದೇವತೆಗಳಿಗೂ ವಿಷ್ಣುವು ಹೇಗೆ ಆದಿಯೋ ಹಾಗೆ ಸರ್ವತೀರ್ಥಗಳಿಗೂ ಈ ಪುಷ್ಕರ ತೀರ್ಥವು ಆದಿಯಾದುದು. ಹನ್ನೆರಡು ವರ್ಷಗಳ ಕಾಲ ಶುಚಿಯಾಗಿ ಈ ಸ್ಥಳದಲ್ಲಿ ನಿಯಮಪರನಾಗಿದ್ದುಕೊಂಡಿರುವನು ಸರ್ವಯಾಗಗಳ ಫಲಗಳನ್ನು ಹೊಂದುವನು, ಬ್ರಹ್ಮಲೋಕವನ್ನು ಸಹ ಪಡೆಯುವನು. ಕಾರ್ತಿಕ ಪೌರ್ಣಮಿ ಅಮಾವಾಸ್ಯೆಯ ದಿನ ಈ ಕ್ಷೇತ್ರವಾಸವು ನೂರು ವರ್ಷ ತಪ್ಪದೆ ನಡೆಯಿಸಿದ ಅಗ್ನಿಹೋತ್ರಕ್ಕೆ ಸಮನಾದುದು. ಪುಷ್ಕರ ಕ್ಷೇತ್ರಕ್ಕೆ ಹೋಗುವುದಾಗಲಿ, ಅಲ್ಲಿ ತಪಸ್ಸನ್ನಾಚರಿಸುವುದಾಗಲಿ, ಅಲ್ಲಿ ದಾನ ಮಾಡುವುದಾಗಲಿ, ಅಲ್ಲಿ ವಾಸಿಸುವುದಾಗಲಿ ಸ್ವಲ್ಪ ಪುಣ್ಯಗಳಿಗೆ ಸುಲಭವಾಗಲಾರವು. ಮೂರು ಶಿಖರಗಳು, ಮೂರು ಪರ್ವತಗಳಿಂದ ಹರಿಯುವ ಪ್ರವಾಹಗಳು ಮೂರು ಮೂರಾಗಿ ಪ್ರಸಿದ್ಧವಾಗಿರಲು ಕಾರಣವನ್ನು ಅರೆಯಲಾರೆವು. ಆಹಾರ ನಿಯಮವನ್ನು ಹೊಂದಿ ತಪಸ್ಸು ಮಾಡುತ್ತಾ ನಿಯಮಪರನಾಗಿ ಹನ್ನೆರಡು ವರ್ಷ ವಾಸಿಸುವನು ಸರ್ವಪಾಪಗಳಿಂದ ಮುಕ್ತನಾಗಿ ಸರ್ವಯಜ್ಞ ಫಲವನ್ನು ಹೊಂದುವನು. ಇಲ್ಲಿಗೆ ಹನ್ನೊಂದನೆಯ ಅಧ್ಯಾಯ ಮುಗಿಯಿತು.